ದಿಲ್ಲಿಯಲ್ಲಿ ಭಾರಿ ಅಪಮಾನ ಆಗಿದೆ ನಮಗೆ ಯಾರೂ ಭೇಟಿ ಆಗಲಿಲ್ಲ ಹೈಕಮಾಂಡು ಅಂಕರ ಭಾರಿ ಅಪಮಾನ ವಿಜೇಂದ್ರ ಪ್ರೇರಿತ ಲೇಖನಗಳನ್ನು ಖಂಡಿಸುತ್ತೇನೆ ಇದೆಲ್ಲ ಬಿಡ್ರಿ ಸ್ವಲ್ಪ ಮಾಧ್ಯಮದವರು ವಿಜೇಂದ್ರನ ಪರವಾಗಿ ಭಾರಿ ಅಪಮಾನ ಆಗಿದೆ ಎತ್ತಾಡ್ರಿಗೆ ಯಾರೂ ಭೇಟಿ ಆಗೋದಿಲ್ಲ ಅಂದರು ಹುಷಾರು ಅಂದರು ಎಲ್ಲ ಇವೆಲ್ಲ ಕಂಪ್ನಿ ಬಂದ್ ಮಾಡ್ರಿ ನಿಮ್ಮ ಏನೂ ಆಗಿಲ್ಲ ನಮಗೆ ನಮ್ದು ಭಾಳ ಗಟ್ಟಿಯಾಗಿದೆ ನಾವು ಇನ್ನೂ ಗಟ್ಟಿಯಾಗಿದ್ದೀವಿ ಅದಕ್ಕೆ ಯಾರೂ ಗಾಬರಿ ಆಗುವಂಥದ್ದಿಲ್ಲ ನಮಗೇನು ಅಪಮಾನ ಆಗಿಲ್ಲ ಕೈಗೇನು ಯಾವುದು ಸುಂಕ ಎಲ್ಲಾರದು ಬಂದ್ರೆ ಅಂತ ಹೇಳ್ಯಾರೋ ಮಾಧ್ಯಮದವರು ಯಾರು ಸುಡುಗಾಡುವಿಲ್ಲ ಕೈಯಲ್ಲಿ ಬಂಗಾರ ಇಟ್ಕೊಂಡು ಬಂದೀವಿ ವಿಜಯದ ಸಂಕೇತ ಇಟ್ಕೊಂಡು ದಿಲ್ಲಿಯಿಂದ ಬಂದೀವಿ ಬಂದಿದೆ ಅಂತ ನಮಗೆ ವಿಜಯದ ಮೊದಲ ಒಳ್ಳೆಯ ಲಕ್ಷಣಗಳು ದಿಲ್ಲಿಯಲ್ಲಿ ಕಾಣಿಸಿವೆ ಯಾರಾದರೂ ಮಾಧ್ಯಮದವರು ತಪ್ಪು ಈ ರೀತಿ ನಮ್ಮ ಭೇಟಿಯನ್ನು ಅಪಮಾನ ಮಾಡೋ ರೀತಿಯಲ್ಲಿ ಮಾಡಿದರೆ ಅದು ಖಂಡನೀಯ ಯಾರೆಲ್ಲ ಹಾಂ ಯಾರಿಗೆ ಭೇಟಿ ಈಗೆಲ್ಲ ಅದನ್ನು ಬಿಡುಗಡೆಗೊಳಿಸೋದಿಲ್ಲ ಅವ್ರು ಹೇಳಿದ್ದಾರೆ ನಮ್ಗೆ ಯಾರ್ಯಾರು ಭೇಟಿಯಾಗಿವಿ ಎಲ್ಲಿಯೂ ನಮ್ಮ ಹೆಸರು ಪ್ರಸ್ತಾಪ ಮಾಡಬೇಡಿ ಇದು ಗುಪ್ತ ಇಡಿ ನಿಮ್ಮೆಲ್ಲರ ಭಾವನೆಗಳು ಹೈಕಮಾಂಡಿಗೆ ಗೊತ್ತಾಗಿದೆ ಅಂತೇಳಿ ನಮ್ಮ ಗೊತ್ತಾಗ ನಮಗೆಲ್ಲ ಹೇಳಿದ್ದಾರೆ ಹೌದು ಈಗ ಜಗದೀಶ್ ಶೆಟ್ಟರ್ ಇರ್ಬೋದು ಆರ್ ಎಸ್ ಶೆಟ್ಟಿ ಅವರು ಪರೋಕ್ಷವಾಗಿ ಎಚ್ಚರಿಕೆಗಳು ಹೈಕಮಾಂಡ್ ಗಮನಕ್ಕೆ ತಂದಿದ್ದಾರೆ ಮತ್ತು ಆರ್ ಎಸ್ ಎಸ್ ಮುಖಂಡರು ಭೇಟಿಯಾಗಿದ್ದಾರೆ ಅನ್ನೋ ಮಾಹಿತಿ ಇದೆ ಎಲ್ಲನೂ ಸತ್ಯ ಇದೆ ಎಲ್ಲರೂ ಮನಸ್ಸಿನಲ್ಲಿ ವಿಜೇಂದ್ರ ಮುಂದುವರಿಬಾರ್ದು ಅನ್ನೋದು ಇದೆ ವಿಜಯೇಂದ್ರ ಒಬ್ಬ ಇಮ್ಯಾಚೋರ್ಡ್ ಯಾವ ಪಕ್ಷ ಸಂಘಟನೆ ಗೊತ್ತಿಲ್ಲ ಏನು ಏನು ಅನುಭವ ಇದೆ ಹೇಳಿ ನೋಡೋಣ ಬರೀ ನಮ್ಮ ತಂದೆ ಹೆಸರು ಹೇಳಿಕೊಂಡು ತಂದೆ ಬಂಡವಾಳ ಮೇಲೆ ಜೀವನ ಆಗುವುದಿಲ್ಲ ಸ್ವಂತ ನಮ್ಮ ಶಕ್ತಿನೂ ಬೇಕು ನಮ್ಮ ಬುದ್ಧಿವಂತಿಕೆ ನಯ ವಿನಯ ಸಂಘಟನೆ ಕಾರ್ಯಕರ್ತರಿಗೆ ಗೌರವ ಕೊಡೋದು ಹಿರಿಯರಿಗೆ ಗೌರವ ಕೊಡೋದು ಅವರ ಅಪ್ಪ ಮುಖ್ಯಮಂತ್ರಿ ಇದ್ದಾಗ ವಸೂಲಿ ಮಾಡೋದು ಮಾಡ್ಯಾರು ಮಾಡಲಿ ಈಗ ಹಂಗಿಲ್ಲ ಈಗ ಅಧಿಕಾರನಲ್ಲಿ ಇಲ್ಲ ಅವಾಗ ಮುಖ್ಯಮಂತ್ರಿ ಇದ್ರದ್ದು ಗೌರವ ಕೊಡ್ತಿದ್ರು ಈಗೇನಿದೆ ನೀವು ಮ್ಯಾಗ ಯಾರು ಏನೂ ಏನಾಗೋದಿಲ್ಲ ಇವ್ರನ್ನ ಮೂರು ನಮ್ಮ ವಿಚಾರಗಳನ್ನು ನಾವು ಹೇಳಿದ್ದೀವಿ ಒಂದೆದ್ದು ಕುಟುಂಬ ರಾಜಕಾರಣದಿಂದ ಬಿ ಜೆ ಪಿ ಮುಕ್ತ ಮಾಡಬೇಕು ಎರಡನೇದು ಭ್ರಷ್ಟ ಕುಟುಂಬದಿಂದ ಬಿ ಜೆ ಪಿ ಮುಕ್ತ ಆಗಬೇಕು ಮೂರನೇದು ಹಿಂದುತ್ವ ಆಧಾರದ ಮೇಲೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಯಾವ ರೀತಿ ನರೇಂದ್ರ ಮೋದಿಯವರು ದೇಶದಲ್ಲಿ ಉತ್ತರ ಪ್ರದೇಶದಲ್ಲಿ ಒಗಿಯದಾರೆ ಅಂಥವ್ರ ನಾಯಕತ್ವ ಕೊಡಬೇಕು ಇದನ್ನ ಮೂರು ಬೇಡಿಕೆಗಳು ಎದುರಾಳಿ ಅಂತ ಹೇಳಿದ್ರು ಹೇಳಿದ್ರು ನಾ ಮಾತಾಡಿದ್ರೆ ಇನ್ನೂ ನನ್ನ ಬಗ್ಗೆ ಏನಾರು ಮಾತಾಡಿದ್ರೆ ಅವನ್ನೆಲ್ಲ ಬಿತ್ಸಿಡ್ತೀನಿ ನನ್ನ ಬಲಿಯೂ ಇದೆ ಇವೆಲ್ಲ ನಾಟಕ ಬ್ಲ್ಯಾಕ್ ಮೇಲು ನೀ ಎಷ್ಟದು ಯಾರ್ಯಾರು ಮಾಡಿದ್ದೀ ನಿನ್ನ ಬಳಿ ಏನೇನು ನಾಟಕ ಮಾಡಿದ್ದೀನಿ ನಿನ್ನ ಬಳಿ ಒಂದು ಟೀಮ್ ಇದೆ ಬ್ಲ್ಯಾಕ್ ಮೇಲ್ ಮಾಡೋಲ್ಲೊಂದು ಟೀಮ್ ಎಲ್ಲ ಬಿಟ್ಟುಬಿಡು ವಿಜಯೇಂದ್ರ ಇದಕ್ಕೆ ಯಾರೂ ಅಂಜೋರಲ್ಲ ನೀ ಏನಾರ ನಾಟಕ ಮಾಡಿದೆ ನಮ್ಮ ಬಳಿಯೂ ಸಾಕಟ್ಟಿದೆ ಕರಿ ನನಗೇನು ಮಾಹಿತಿ ಇಲ್ಲ ನಮ್ಗೆ ಯಾರೂ ಎಚ್ಚರಿಕೆ ಕೊಟ್ಟಿಲ್ಲ ಅದು ಆರ್ ಎ ಶೋಕ್ ಅವರು ಇವತ್ತು ಅವ್ರಿಗೆ ಹೇಳಿಕೆ ಅವರು ಆರ್ ಎಸ್ ಅವರು ಸಹ ಹೇಳಿದ್ದಾರೆ ಎಲ್ಲರ ಪ್ರೀತಿ ಗಳಿಸೋದವರು ಅಧ್ಯಕ್ಷ ಆಗ್ಬೇಕಂತ ಹೇಳಿದ್ದಾರೆ ಇವತ್ತು ನಿರಾಣಿ ಹೇಳಿದ್ದಾರೆ ಅಪ್ಪ ಮಾಡಿದ್ದಕ್ಕೆ ಮಗಗೂ ಎಲ್ಲ ಅದನ್ನು ಕ್ರೆಡಿಟ್ ಸಿಗಬೇಕು ಅನ್ನೋ ಅಂಥದ್ದು ನಿರಾಣಿ ಸಹಿತ ವಿರೋಧ ಮಾಡಿದ್ದಾರೆ ಇದೆಲ್ಲ ಏನು ಸಂಕೇತ ಕೊಡ್ತದಂದರೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಹೊಸ ಯುಗ ಪ್ರಾರಂಭ ಆಗಲಿಕ್ಕೆ ಮೊದಲು ಪ್ರಳಯ ಗಾಳಿ ಮಳೆ ಬೆಂಕಿ ಚಂಡಮಾರುತ ಎಲ್ಲ ಬೀಸಿ ಮತ್ತು ಶಾಂತವಾದ ವಾತಾವರಣ ಕರ್ನಾಟಕ ಬರ್ತದೆ ಬಿ ಜೆ ಪಿಯಲ್ಲಿ ಒಳ್ಳೆಯ ನಾಯಕತ್ವ ಕರ್ನಾಟಕದಲ್ಲಿ ಸಿಗ್ತದೆ ದೇಶಕ್ಕೆ ಹಂಗೆ ನರೇಂದ್ರ ಮೋದಿಯವರು ಸಿಕ್ಕಾರೆ ಉತ್ತರ ಪ್ರದೇಶಕ್ಕೆ ಹೆಂಗೆ ಯೋಗಿ ಸಿಕ್ಕಾರೆ ಕರ್ನಾಟಕ ಒಬ್ಬ ಹಿಂದುತ್ವದ ನಾಯಕ ಸಿಗ್ತಾನೆ ನೇತೃತ್ವ ಯಾರು ನಾವು ಎಲ್ಲರೂ ಹೊಂದಿದ್ದೀವಿ ಯಾವುದೇ ಜನಾಂಗದಲ್ಲಿ ಕೊಟ್ಟರು ಸಹ ನಾವು ಸಮಾಧಾನ ಇದೀವಿ ಲಿಂಗಾಯತರಿಗೆ ಕೊಡ್ಬೇಕತ್ತೇನಿಲ್ಲ ಈ ದಲಿತರೊಳಗೂ ಯೋಗ್ಯ ಅ ಅಧ್ಯಕ್ಷರಾಗೋರಿದ್ದಾರೆ ಎಷ್ಟಿ ಜನಾಂಗದಲ್ಲಿಯೂ ಯೋಗ್ಯ ಅಧ್ಯಕ್ಷರಾಗೋರಿದ್ದಾರೆ ಹಿಂದುಳಿದ ವರ್ಗದಲ್ಲಿಯೂ ನಮ್ಮಲ್ಲಿ ಯೋಗ್ಯ ಅಧ್ಯಕ್ಷರಾಗೋರಿದ್ದಾರೆ ಬ್ರಾಹ್ಮಣರಲ್ಲಿಯೂ ಸಹಿತ ನಮ್ಮಲ್ಲಿ ಯೋಗ್ಯ ಅಧ್ಯಕ್ಷರಾಗೋರ ಅಂದರೆ ಒಳಗೆ ಸಮರ್ಥ ಅಧ್ಯಕ್ಷರು ಭಾಳ ಮಂದಿ ಇದ್ದಾರೆ ಬರೀ ಯತ್ನಾಳ್ ಇಲ್ಲ ವಿಜೇಂದ್ರ ಇಲ್ಲ ಎಕ್ಸ್ ವೈ ಝೆಡ್ ಇಲ್ಲ ಎಲ್ಲ ಜನಾಂಗದಲ್ಲಿ ಒಳ್ಳೆಯ ನಾಯಕತ್ವ ಇದೆ ಪಕ್ಷ ಜಾತಿ ಸಮೀಕರಣ ನೋಡಿ ಪಕ್ಷಕ್ಕೆ ಯಾರಿಂದ ಹೆಚ್ಚು ಲಾಭ ಆಗ್ತದೆ ಹೆಚ್ಚು ಮತದಾರನ್ನ ಪಕ್ಷದ ಕಡೆ ಸೆಳೆಯುವಂಥ ಶಕ್ತಿ ಯಾರಿಗಿದೆ ಅವರು ಮಾಡ್ತಾರೆ ನೋಡಿ ಎಲ್ಲಾರದು ಇದೆ ಅದೇ ದಲಿತರು ಬಂದರೆ ಈಗ ಇಬ್ಬರು ಮೂರು ಮಂದಿ ಹೆಸರು ಇದೆ ಎಷ್ಟಿ ಜನಾಂಗ ಬಂದ್ರೆ ಇಬ್ಬರು ಮೂರು ಮಂದಿ ಇದ್ದಾರೆ ಒ ಬಿ ಸಿದು ಬಂದ್ರೆ ಇಬ್ಬರು ಮೂರು ಮಂದಿ ಇದ್ದಾರೆ ಬ್ರಾಹ್ಮಣರು ಬಂದ್ರೆ ಇಬ್ಬರು ಮೂರು ಮಂದಿ ಇದ್ದಾರೆ ಲಿಂಗಾಯತರು ವೀರ ಸೈವರು ಬಂದರೆ ಅಂತ ಹೇಳ್ತೀನಿ ಹಾಂ ಎಲ್ಲ ಎಲ್ಲ ಸಮರ್ಥದಾರ ಇವತ್ತೇನು ವಿಜೇಂದ್ರಗೆ ಇನ್ನೊಂದು ಕಿವಿ ಮಾತು ಹೇಳ್ತೀನಿ ಫೇಕ್ ಲಿಂಗಾಯತ ಫೇಕ್ ಅಕೌಂಟ್ಗಳನ್ನು ತೆಗೆದು ವೀರಸೈವ ಲಿಂಗಾಯತದ ಫೇಕ್ ಅಕೌಂಟ್ ತಗೋದು ಯಾರ್ಯಾರಿಗೂ ಬಾಯಿಗೆ ಬಂದಾಗ ಮಾತಾಡುವಂಥದ್ದು ಮಾಡಿದ್ರೆ ನಿನಗೆ ಸಹ ಅದೇ ದಾಟಿಯಲ್ಲಿ ನಮ್ಮ ನಾವು ಅದಕ್ಕೆ ಉತ್ತರ ಕೊಡ್ತೀವಿ ನೀ ಏನು ನಡೆಸಿ ಅಲ್ಲ ಈಗ ಫೇಕ್ ಒಂದು ಟೀಮ್ ಮಾಡ್ಯಾನೆ ನಮ್ಮ ಯುವ ನಾಯಕ ಅವರನ್ನು ಮುಂದಿನ ಮುಖ್ಯಮಂತ್ರಿ ಕಾಣಲಿಕ್ಕೆ ಈ ಒಂದು ಅಕೌಂಟ್ ಅಂತ ಹೇಳಿ ಹಾಕ್ತಾ ಇದ್ದಾರೆ ನೀ ಮಾಡಿದಂದ್ರೆ ನಿಮ್ಮ ಅಪ್ಪನಂಥ ಅಕೌಂಟ್ಗಳು ನಾವು ಮಾಡ್ತೀವಿ ನಾವು ಹಿಂದುತ್ವದ ಕಾರ್ಡ್ ಆಡ್ತೀವಿ ನೀನು ಲಿಂಗಾಯತ ಕಾರ್ಡ್ ಆಡ್ತೀವಿ ಯಾವುದು ಆಫರ್ ಇಲ್ಲ ಯಾವುದೂ ಚರ್ಚೆ ಇಲ್ಲ ಎಲ್ಲ ಸಮಗ್ರವಾಗಿ ರಾಜ್ಯಾಧ್ಯಕ್ಷರ ಒಂದು ಏನು ಚುನಾವಣೆ ಆಗ್ತದೆ ಅದ್ರ ಮೇಲೆ ಆ ಜಾತಿ ಸಮೀಕರಣ ಮತ್ತೆ ಹೊಸ ಸಮೀಕರಣ ಪ್ರಾರಂಭ ಸೌದಿಯವರು ತಮ್ಮ ಪಕ್ಷದ ನೋಡ್ಕೊಳ್ಳಿ ಕಾಂಗ್ರೆಸ್ನಾಗ ದೊಡ್ಡ ಕತ್ತಿ ಬಿದ್ದೈತೆ ಆಟದಾಗ ಒಳಗೆ ಬಿದ್ದ ನೋಡೋದ ಬಗ್ಗೆ ಯಾರು ಚಿಂತೆ ಮಾಡ್ತಾರ ತಮ್ಮ ಪಾರ್ಟಿ ನೋಡ್ಕೊಳ್ಳಿ ಅಲ್ಲಿ ಒಬ್ಬ ರಾಹುಲ್ ಗಾಂಧಿ ಸಿದ್ದರಾಮಯ್ಯಿಂದ ಪ್ರಿಯಾಂಕಾ ವಾಡ್ರಾ ಮತ್ತು ರವ್ವ ಯಾರು ಡಿ ಕೆ ಶಿವಕುಮಾರಿಂದ ಅವಾಗ ತಾಳಿಲ್ಲ ಮೇಳಿಲ್ಲ ಬಿಜೆಪಿ ತಗೊಂಡು ಏನ್ ಸೋಡಾಡ್ ಮಾಡ್ರು ನಮ್ದೇನು ಸಿಂಗಲ್ ಅಜೆಂಡ ಇಲ್ಲ ಬಿಜೆಪಿಯ